ಸರ್ ನಮಸ್ತೆ.
ಹಾಂ ಸರಿ, ನಾನು ಮೂರುವರೆ ಎಕರೆ ಅಂತೇಳಿ.
ಇದು ಡಾಂಬರ್ ರಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಮೂರು ಎಕರೆ ತೆಂಗಿನ ತೋಟ.
ಹಾಂ ಸರಿ, ಅವ್ರು ಮಾಡಿದ್ರು, ಅವ್ರು ಫೋನ್ ಮಾಡ್ತೀನಿ, ಆಮೇಲೆ ನಿಮ್ಗೆ ಮಾತಾಡ್ತೀನಿ.
ನೋಡಿ, ಜಾಗ ತುಂಬ ಚೆನ್ನಾಗಿದೆ. ಕೆಂಪು ಭೂಮಿ, ಎರಡು ಬೋರ್ ಇದೆ,
ಅದೇ ನಾವು ಇದು ಕಳಿಸಿದ್ವಲ್ಲ ಶಿರಾ,
ಎರಡು ಬೋರು,
ಅವ್ರದ್ದು ಮಾಡಿದ್ರು, ಹೇಳ್ತೀನಿ ನಿಮಗೆ ಆಮೇಲೆ.
ಸುತ್ತ ಫೆನ್ಸ್ ಆಗೈತೆ, ಸುತ್ತ ಫೆನ್ಸ್ ಆಗೈತೆ, ಎರಡು ಬೋರ್ ಅದೇ.
ಹಿಂದ್ಗಡೆ
ಡಾಂಬರ್ ರಸ್ತೆಗೆ ನಿಮಗೆ
ಕೊಡ್ತಾರಾ ಡಿವೈಡ್ ಮಾಡಿ?
ಒಂದು ಗಂಡ ಹೆಂಡತಿ ಇದ್ರಲ್ಲಿ ಅಂತ ಸರ್ ಇರೋದು.
ಡಾಂಬರ್ ರಸ್ತೆಗೆ ನಿಮಗೆ ನೂರೈವತ್ತರಿಂದ ಇನ್ನೂರು ಅಡಿ ಬರ್ತದೆ. ನೋಡಿ, ತೆಂಗು ಸಸಿ ಬಾರ್ಡ್ರಲ್ಲಿ ಫಲ ಬಿಡುವಂಥ ಮರಗಳಿವೆ. ಒಂದು ಇಪ್ಪತ್ತರಿಂದ ಮೂವತ್ತು ಮರ ಫಲ ಬಿಡುವಂಥ ಸಸ್ಗಳಿವೆ. ಜಾಗ ಮಾತ್ರ ಸೂಪರಾಗಿದೆ.
ಮೂರು ಎಕರೆ ಸರ್, ಮೂರು ಎಕರೆಗೆ ನಾಲ್ಕು ಕುಂಟೆ ಕಮ್ಮಿ.
ಆಯ್ತು,
ಮೂರು ಎಕರೆ ಜಾಗ ತುಂಬ ಚೆನ್ನಾಗಿದೆ.
ರೇಟ್ ಜಾಸ್ತಿ ಹೇಳ್ತಾರೆ.
ಸರ್ ಹೇಳ್ತಾರೆ ಅವರು. ಸರ್ ರೈತರು ಯಾರು ಹೇಳಲ್ಲ ಸರ್ ಅವರು. ಇಲ್ಲಾಂದ್ರೆ ನಾವು ಜಾಸ್ತಿ ಹೇಳಿದಾಗ ಅವ್ರು ಕೇಳ್ತಾರೆ ಅಂತ ಗೊತ್ತಿರುತ್ತಲ್ಲ.
ಕೆಂಪು ಭೂಮಿ, ಎರಡು ಬೋರು, ಸುತ್ತ ಫೆನ್ಸು, ಗೇಟು, ಒಂದು ಫಲ ಬಿಡುವಂತಹ ಒಂದು ಮರಗಳು, ಒಂದು ಮೂವತ್ತರಿಂದ ನಲ್ವತ್ತು ಮರಗಳವೆ.
ಕೇಳ್ತಾರೆ ಸರ್. ಅಲ್ಲಿ ನಮ್ಮ ಅಲ್ಲಿ ಜಮೀನಿಗೆ ಹೇಳ್ತಾರೆ ಒಂದು
ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ ಮೂವತ್ತು ಕಿಲೋಮೀಟ್ರು, ಬೆಂಗಳೂರಿಂದ ನೂರಿಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ.
ಆ ಫೆನ್ಸ್ ಇರೋ ತಕ್ಕನಾ?
ನರಸೀಪುರ ರಿಜಿಸ್ಟ್ರೇಷನು.
ಆ ಫೆನ್ಸ್ ಇರೋ ತನಕ ಹೋಗಿ ಹಿಂದೆ
ಫೆನ್ಸ್ ಇರೋ ತಕ್ಕ.
ಜಾಗ ಪ್ಲಾಟ್ ಆಗೈತೆ ಒಂದೇ ಲೆವೆಲಾಗೆ.
ಇಲ್ಲ, ಅಲ್ಲಿಗೆ ಫೆನ್ಸ್ ಲಾಸ್ಟ್ ಅಲ್ವಾ? ಓ, ಹಿಂಗು ಸೊಂದಿಲ್ ಹೋಯ್ತದ?
ಹಿಂಗೆ ಹಿಂಗೆ ಹಿಂಗೆ.
ಹ್ಞೂ.
ಹೇಳು. ಹೊರಗಡೆ ಬೇರೆ ಕಡೆ ಬರ್ತೀನಿ, ಫೋನ್ ಮಾಡ್ತೀನಿ. ಸಸಿಗಳು ಸರಿಯಾಗಿ ಹಾಕವ್ರೆ ದೂರ ದೂರ ಅಂತ.
ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.
ಫೈನಲ್ಲು ಅಂತ ನಾವು ಕೇಳಿದಾಗ ಏನಂತಾರೆ ಅಂದರೆ ಸರ್ ಅವರು, ಓ ನಾವು ನೀವೇ ಮಾತಾಡ್ಬಿಟ್ರು ಓನರ್ಗಳೇನಕ್ಕೆ ಕುಣಿಸಿ ಅಂತಾರೆ.